ಒಂದೆಡೆ ಜಾತಿ ಜನಗಣತಿ ಮರು ಸಮೀಕ್ಷೆ ಆಗ್ತಾ ಇದೆ, ಮತ್ತೊಂದು ಕಡೆ ಜಾತಿ ಗಣತಿಗೆ ಕೇಂದ್ರ ಸಹ ನಿರ್ಧಾರ ಮಾಡಿದೆ. ವೀರಶೈವ-ಲಿಂಗಾಯತ ಪಂಚಪೀಠ ಈ ಹಿನ್ನೆಲೆಯಲ್ಲಿ ಗೊಂದಲದಲ್ಲಿದೆ. ಆಂತರಿಕ ಸಮಸ್ಯೆ ನಿವಾರಣೆಗಾಗಿ ಜಗದ್ಗುರುಗಳು ನಿರ್ಧಾರ ಮಾಡಿದ್ದಾರೆ. ಮಧ್ಯ ಕರ್ನಾಟಕ ಕೇಂದ್ರವಾಗಿರಿಸಿಕೊಂಡು ಶೃಂಗಸಭೆಗೆ ನಿರ್ಧಾರ ಮಾಡಲಾಗಿದೆ. ಈ ಶೃಂಗಸಭೆ ಜುಲೈ 21 ಮತ್ತೆ 22ರಂದು ನಡೆಸೋದಕ್ಕೆ ತೀರ್ಮಾನ ಮಾಡಲಾಗಿದೆ. ಜಾತಿ ಜನಗಣತಿಯ ಬಗ್ಗೆ ಇರುವಂತಹ ಗೊಂದಲಕ್ಕೆ ಸಂಬಂಧಪಟ್ಟಂತೆ ಆಂತರಿಕ ಸಮಸ್ಯೆಯನ್ನ ನಿವಾರಣೆ ಮಾಡಿಕೊಳ್ಳೋದಕ್ಕಾಗಿ ಮಾಡ್ತಾ ಇರುವಂತಹ ಶೃಂಗಸಭೆ ಇದು. ವೀರಶೈವ ಪೀಠಾಚಾರ್ಯ ಶಿವಾಚಾರ್ಯರ ಶೃಂಗಸಭೆಯನ್ನ ನಡೆಸಲಾಗ್ತಾ ಇದೆ. ಕರ್ನಾಟಕ, ಆಂಧ್ರ, ತೆಲಂಗಾಣ, ಮಧ್ಯಪ್ರದೇಶದ ವಿವಿಧೆಡೆಯಿಂದ ಶೃಂಗಸಭೆಗೆ ಶ್ರೀಗಳು ಆಗಮಿಸ್ತಾ ಇದ್ದಾರೆ. ಈಗಾಗಲೇ ಈ ಬಗ್ಗೆ ಪೂರ್ವಭಾವಿ ಸಭೆಯನ್ನ ಸಹ ನಡೆಸಲಾಗಿದೆ ದಾವಣಗೆರೆಯಲ್ಲಿ. ಜುಲೈ 21 ಹಾಗೆ 22ರಂದು ಶೃಂಗಸಭೆ ನಡೆಸೋದಕ್ಕೆ ತೀರ್ಮಾನ ಮಾಡಲಾಗಿದೆ. ಕೇಂದ್ರಕ್ಕೆ ಜಾತಿ ಜನಗಣತಿ ಅಧಿಕಾರ ಇದೆ, ರಾಜ್ಯಕ್ಕಿಲ್ಲ. ವೀರಶೈವ ಪಂಗಡ ಛಿದ್ರ ಮಾಡುವ ಹುನ್ನಾರ ಇದು ಅಂತ ಜಗದ್ಗುರು ಸಭೆಯಲ್ಲಿ ರಂಭಾಪುರಿ ಶ್ರೀಗಳು ಹೇಳಿಕೆ ಕೊಟ್ಟಿದ್ದಾರೆ. ರಾಜಕೀಯವಾಗಿ ಬೆಳೆಯುವ ಲೆಕ್ಕಾಚಾರ ಕೆಲವು ರಾಜಕಾರಣಿಗಳಿಂದ ಗೊಂದಲ ಸೃಷ್ಟಿಯಾಗಿದೆ. ಕೆಲ ನಾಯಕರ ವಿರುದ್ಧ ಈ ರೀತಿಯಾಗಿ ಶ್ರೀಗಳು ಬೇಸರ ವ್ಯಕ್ತಪಡಿಸಿದ್ದಾರೆ ಸಭೆಯಲ್ಲಿ. ಇಸ್ಲಾಂನಲ್ಲಿ ಬೇಕಾದಷ್ಟು ಒಳ ಪಂಗಡಗಳಿವೆ. ವೀರಶೈವ-ಲಿಂಗಾಯತ ಎಲ್ಲಾ ಪಂಗಡ ಸೇರಿಸಿದ್ರೆ ನಂಬರ್ 1 ಆಗಲು ಸಾಧ್ಯ ಅಂತ ಎಲ್ಲರಿಗೂ ಸಹ ಗೊತ್ತು ಅಂತ ಸಭೆಯಲ್ಲಿ ಶ್ರೀಗಳು ಈ ರೀತಿಯಾಗಿ ಮಾತಾಡಿದ್ದಾರೆ.
ಇವತ್ತು ಕೇಂದ್ರ ಸರ್ಕಾರ ಜನಗಣತಿಯ ಜೊತೆಗೆ ಜಾತಿ ಗಣತಿಯನ್ನು ಮಾಡಲಿಕ್ಕೆ ಅನುಮೋದನೆಯನ್ನು ಕೊಟ್ಟಿದೆ. ಕೇಂದ್ರ ಸರ್ಕಾರ ನಿರ್ಧಾರ ಕೈಗೊಂಡಂಥ ಮರುಗಳಿಗೆಯಲ್ಲಿ ರಾಜ್ಯ ಸರ್ಕಾರವೂ ಕೂಡ ಮತ್ತೊಮ್ಮೆ ಸಾಮಾಜಿಕ ಸಮೀಕರಣದ ಹಿನ್ನೆಲೆಯಲ್ಲಿ ಜಾತಿ ಗಣತಿಯನ್ನು ಕೂಡ ಮಾಡುವಂಥ ನಿರ್ಧಾರಕ್ಕೆ ಬಂದಿದೆ. ಆದರೆ ಜಾತಿ ಜನಗಣತಿ ಮಾಡುವಂಥ ಅಧಿಕಾರ ಅದು ಕೇಂದ್ರ ಸರ್ಕಾರಕ್ಕಿದೆ ಹೊರತು ರಾಜ್ಯ ಸರ್ಕಾರಕ್ಕೆ ಇಲ್ಲ ಅನ್ನುವಂಥದ್ದು ಎಲ್ಲರಿಗೂ ಗೊತ್ತಿರುವಂಥ ವಿಚಾರ. ಆದರೆ ಈ ಜನರನ್ನು ದಾರಿ ತಪ್ಪಿಸೋದಕ್ಕಾಗಿ ವೀರಶೈವ-ಲಿಂಗಾಯತ ಧರ್ಮದ ಎಲ್ಲ ಒಳಪಂಗಡಗಳನ್ನು ಛಿದ್ರ ಛಿದ್ರ ಮಾಡಿದರೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.